ಶ್ರೀ ವಿಶ್ವವೀರಾಂಜನೇಯ ಧಾರ್ಮಿಕ ಹಾಗೂ ದತ್ತಿ ಸಂಸ್ಥೆ ಶ್ರೀ ಕ್ಷೇತ್ರ ಬಂಗಾರಮಕ್ಕಿ ಗೇರ್ಸೊಪ್ಪ ವತಿಯಿಂದ ಮಾರ್ಚ್ 31ರಿಂದ ಏಪ್ರಿಲ್ 13ರವರೆಗೆ ಪ್ರತಿಷ್ಠಾ ಮಹೋತ್ಸವ ಸಂಸ್ಕೃತಿ ಕುಂಭ ಮಲೆನಾಡು ಉತ್ಸವ ಜಾತ್ರಾ ಮಹೋತ್ಸವ ನಡೆಯಲಿದೆ ಎಂದು ಶ್ರೀ ಮಾರುತಿ ಗುರೂಜಿಯವರು ಹೇಳಿದರು. ಹೊನ್ನಾವರದ ದತ್ತ ಮಂದಿರದಲ್ಲಿ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾಧ್ಯಮದವರಿಗೆ ಮಾಹಿತಿ ನೀಡಿದರು. ಮಾರ್ಚ್ 31ರಂದು ಧಾರ್ಮಿಕ ಕಾರ್ಯಕ್ರಮಗಳು ಪ್ರಾರಂಭವಾಗಲಿದೆ. ಏಪ್ರಿಲ್ 3ರಂದು ಶ್ರೀ ವೀರಾಂಜನೇಯ ದೇವರ ಪ್ರತಿಷ್ಠೆ, ಸ್ವರ್ಣ ಕಲಶ ಪ್ರತಿಷ್ಠೆ, ಶ್ರೀ ಮಹಾಗಣಪತಿ ಪ್ರತಿಷ್ಠೆ, ನಾಗಬನದಲ್ಲಿ ಶ್ರೀ ಸುಬ್ರಹ್ಮಣ್ಯ ಪ್ರತಿಷ್ಠೆ, ಶ್ರೀ ಚೌಡೇಶ್ವರಿ ಪ್ರತಿಷ್ಠೆ, ನವಗ್ರಹ ಪ್ರತಿಷ್ಠೆ, ಏಪ್ರಿಲ್ 4ರಂದು ಪುಷ್ಪರಥೋತ್ಸವ, ಏಪ್ರಿಲ್ 5ರಂದು ಬ್ರಹ್ಮರಥೋತ್ಸವ, 6ರಂದು ಶ್ರೀರಾಮನವಮಿ, 7ರಂದು ಶರಾವತಿ ಆರತಿ, ಶರಾವತಿ ಕುಂಭ, ಏಪ್ರಿಲ್ 11ರಂದು ಪುಷ್ಪರಥೋತ್ಸವ, ಏಪ್ರಿಲ್ 12ರಂದು ಹನುಮ ಜಯಂತಿ ಹಾಗೂ ಮಹಾಸ್ಯಂದನ ಬ್ರಹ್ಮರಥೋತ್ಸವ ನಡೆಯಲಿದೆ ಎಂದರು. ಸಂಸ್ಕೃತಿ ಕುಂಭ ಮಲೆನಾಡು ಉತ್ಸವ 2025 ಹಾಗೂ ಶ್ರೀ ಗುರೂಜಿಯವರ ಪೀಠಾರೋಹಣದ ರಜತ ಮಹೋತ್ಸವ ನಡೆಯುವ ಬಗ್ಗೆ ಮಾಹಿತಿ ನೀಡಿದರು. ಏಪ್ರಿಲ್ 6ರಿಂದ 12ರವರೆಗೆ ಸಂಸ್ಕೃತಿ ಕುಂಭ ಮತ್ತು ಮಲೆನಾಡು ಉತ್ಸವದ ಅಂಗವಾಗಿ ಪ್ರತಿದಿನ ಮಧ್ಯಾಹ್ನ 3:30ಕ್ಕೆ ಸಭಾ ಕಾರ್ಯಕ್ರಮ, ಸಂಜೆ 6 ಗಂಟೆಗೆ ನಾಡಿನ ವಿವಿಧ ತಂಡದಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಲಿದೆ. ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಸಾರ್ವಜನಿಕರು ಆಗಮಿಸುವಂತೆ ಮನವಿ ಮಾಡಿದರು.
ದೇವರ ಪುನಃ ಪ್ರತಿಷ್ಠೆ ಹಾಗೆ ನೂತನ ಗೋಪುರ, ಸ್ವರ್ಣ ಕಲಶ, ಸುಬ್ರಹ್ಮಣ್ಯ, ಮಹಾಗಣಪತಿ, ಚೌಡೇಶ್ವರಿ ಸನ್ನಿಧಿ ನಿರ್ಮಾಣ, ಇವೆಲ್ಲ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ದೇವೆ. ಆ ಸಂದರ್ಭದಲ್ಲಿ ನಾವು ಅಧಿಕೃತವಾಗಿ ಅಧಿಕಾರಕ್ಕೆ ಬಂದಿದ್ದು 2010ರಲ್ಲಿ ದಶಮಾನೋತ್ಸವ ಆಗಿತ್ತು. ಈಗ ರಜತ ಮಹೋತ್ಸವ ಕಾರ್ಯಕ್ರಮ. ರಜತ ಮಹೋತ್ಸವ ಹೆಚ್ಚಿನ ಒತ್ತು ಕೊಡದೆ ಅದನ್ನೆಲ್ಲವ ಧಾರ್ಮಿಕವಾಗಿ ಇರಲಿ ಅಂತೇಳಿ ಕಾರ್ಯಕ್ರಮ ವಿಶೇಷ ಮಾಡ್ತಾ ಇದ್ದೇವೆ. ದೇವರ ಪ್ರತಿಷ್ಠೆ ಆದ ನಂತರ ಸಾಧಾರಣ 12 ವರ್ಷಕ್ಕೊಮ್ಮೆ ಬ್ರಹ್ಮಕಲಶಾಭಿಷೇಕ ಮತ್ತು ಜೀರ್ಣಾಷ್ಟಬಂಧ ಮಾಡುವಂಥ ಒಂದು ಪರಿಕ್ರಮ ಇರ್ತದೆ. ಆದರೆ 97ರ ಇಸ್ವಿ ನಂತರದಲ್ಲಿ, ಆ 97ರಲ್ಲಿ ಪುನಃ ಪ್ರತಿಷ್ಠೆ ಆದಂಥದ್ದು. ಅದಾದ ನಂತರ ಪುನಃ ಬ್ರಹ್ಮಕಲಶವನ್ನು ಮಾಡಲಿಕ್ಕೆ ಆಗಿರಲಿಲ್ಲ ಅನಿವಾರ್ಯ ಕಾರಣಗಳಿಂದ. ಬಹುಶಃ ಎರಡು ಬ್ರಹ್ಮಕಲಶಾಭಿಷೇಕ ಆಗುವಂಥ ಸಂದರ್ಭ ಆಗ್ತಿತ್ತು. ಈಗ ಸುದೀರ್ಘ 28 ವರ್ಷಗಳ ನಂತರ ಈಗ ದೇವರಿಗೆ ಪುನಃ ಪ್ರತಿಷ್ಠೆ ಮತ್ತು ಬ್ರಹ್ಮಕಲಶಾಭಿಷೇಕವನ್ನು ಪ್ರತ್ಯೇಕವಾಗಿ ಗಣಪತಿಯ ನೂತನ ಆಲಯವನ್ನು ಸ್ಥಾಪನೆ ಮಾಡುವಂಥದ್ದು, ಚೌಡೇಶ್ವರಿಯ ಸ್ಥಾಪನೆ ಮಾಡುವಂಥದ್ದು, ಸುಬ್ರಹ್ಮಣ್ಯ ದೇವರ ಸ್ಥಾಪನೆ ಮಾಡುವಂಥ ಸಂಕಲ್ಪವನ್ನು ಮಾಡಿ ದಿನಾಂಕವನ್ನು ನಿಗದಿ ಮಾಡಿದ್ದೇವೆ. ಜೊತೆಗೆ ರಾಜ್ಯದಾದ್ಯಂತ ಎಲ್ಲ ಭಕ್ತರನ್ನ ಭೇಟಿ ಮಾಡುವ ಸಂಪರ್ಕ ಅಭಿಯಾನ ಅಂತ ಹೇಳಿ ಪ್ರಾರಂಭ ಮಾಡಿ, ಇವತ್ತಿನ ದಿವಸ ಪ್ರಥಮವಾಗಿ ಹೊನ್ನಾವರದಲ್ಲಿ ಎಲ್ಲ ಮಾಧ್ಯಮದವರನ್ನ ಆಮಂತ್ರಿಸಿ, ಇವತ್ತಿನಿಂದಲೇ ಈ ಕಾರ್ಯಕ್ರಮ ಇಲ್ಲಿಂದಲೇ ಆರಂಭ ಆಗಬೇಕು ಅನ್ನೋ ಸಂಕಲ್ಪದೊಂದಿಗೆ ಇವತ್ತು ದತ್ತ ಮಂದಿರದಲ್ಲಿ ನಿಮಗೆ ಪತ್ರಿಕಾ ಪ್ರಕಟಣೆ ಮತ್ತು ಪತ್ರಿಕಾ ಮಾಧ್ಯಮದೆಲ್ಲರನ್ನೂ ಸಹ ಸೇರಿಸಿ ಆಮಂತ್ರಣಕ್ಕಾಗಿ ನಿಮ್ಮನ್ನು ಕರೆದಿದ್ದೇವೆ.
ಈ ವೇಳೆ ಸ್ಪಂದನಾ ಸಂಸ್ಥೆಯ ಅಧ್ಯಕ್ಷ ಗಣಪತಿ ಹೆಗಡೆ, ರಾಮಕೃಷ್ಣ ಹೆಗಡೆ ಉಪಸ್ಥಿತರಿದ್ದರು. ಭಾವನಾ ಟಿವಿಗಾಗಿ ವಿಶ್ವನಾಥ್ ಸಾಲ್ಕೋಡ್, ಹೊನ್ನಾವರ.